ನನ್ನ ಸೆಕೆಂಡ್ ಹ್ಯಾಂಡ್ ಯೂಸ್ಡ್ ಅಂತೆಲ್ಲ ಕರಿತಾ ಇದ್ದವರು ಜನ ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ ಸಮಂತಾ ಪರೋಕ್ಷವಾಗಿ ಮಾತನಾಡಿದ್ದಾರೆ ಅನ್ನೋದು ಇದೀಗ ಸಾಕಷ್ಟು ವೈರಲ್ ಆಗ್ತಿರುವಂಥ ವಿಚಾರ. ಎಸ್, ಸಮಂತಾ ಲೈಫಲ್ಲಿ ಏನಾಯಿತು ಅನ್ನೋದೆಲ್ಲ ಈಗಾಗಲೇ ನಿಮಗೆ ಗೊತ್ತಿರುವಂಥದ್ದು. ಸಮಂತಾ ರುತ್ ಪ್ರಭು ಸದ್ಯ ಬಹುಬೇಡಿಕೆಯ ನಟಿಯಾಗಿದ್ದಾರೆ. ಮದುವೆಯ ನಂತರ ಈಕೆಯ ಸಿನಿಮಾ ರಂಗದಲ್ಲಿ ಬಹಳ ಚೂಸಿಯಾಗಿದ್ರು. ಆದರೆ ಈ ಟೈಮ್ನಲ್ಲಿ ಫ್ಯಾಮಿಲಿ ಮ್ಯಾನ್ ಎರಡು ನಂತ ವೆಬ್ ಸೀರೀಸ್ನಲ್ಲಿ ಸಖತ್ ಬೋಲ್ಡ್ ಆಗಿ ಕಾಣಿಸಿಕೊಳ್ಳುವ ಮೂಲಕ ಸುದ್ದಿಯಾಗಿದ್ರು. ಆದರೆ ಈ ನಟಿ ತನ್ನ ಪರ್ಸನಲ್ ಲೈಫ್ನ ಕಹಿ ಘಟನೆಗಳನ್ನ ಮರೆತಿದ್ದು ಶೇಕಡ ನೂರರಷ್ಟು ಸಿನಿಮಾದಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ಳುವುದರ ಮೂಲಕ ಗೆದ್ದಿದ್ದಾರೆ. ಡಿವೋರ್ಸ್ ಆದ ಆರಂಭದಲ್ಲಿ ಈಕೆಗೆ ಅನಾರೋಗ್ಯದ ಸಮಸ್ಯೆ ಕಾಡಿತು. ಮಾನಸಿಕವಾಗಿ ಬಹಳ ಖಿನ್ನತೆಗೆ ಒಳಗಾಗಿದ್ರು. ಒಂದಿಷ್ಟು ಟೈಮ್ ತೆಗೆದುಕೊಂಡು ಅವರ ಆರೋಗ್ಯವನ್ನ ತಮಗೇ ಮೀಸಲಿಡುವಂತಹ ಟೈಮ್ನಲ್ಲಿ ಸರಿ ಮಾಡಿಕೊಂಡ್ರು. ಸಾಮಾನ್ಯವಾಗಿ ಮದುವೆ ಆದ ಮೇಲೆ ನಟಿಯರಿಗೆ ಬಹಳ ಮದುವೆ ಆದಮೇಲೆ ನಟಿಯರಿಗೆ ಸಾಕಷ್ಟು ಬ ಆಪರ್ಚುನಿಟಿಗಳು ಕಮ್ಮಿ ಸಿಗುತ್ತೆ ಅನ್ನೋದು ಕೇಳಿ ಬಂದಿದ್ವಿ, ನಾವು ಕೇಳಿ ಬಂದಿರ್ತಕ್ಕಂಥ ಮಾತು. ಆದರೆ ಸಮಂತಾ ಜೀವನದಲ್ಲಿ ಹಾಗಾಗ್ಲಿಲ್ಲ. ಮದುವೆ ಆಗಿ ಡಿವೋರ್ಸ್ ತಗೊಂಡ್ರು. ಡಿವೋರ್ಸ್ ಆಗಿದ್ದ ನಂತರವೇ ಅವರಿಗೆ ಬಹಳ ಬಹಳ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಸಿಕ್ಕಿದ್ವು. ಬಹು ಬೇಡಿಕೆಯ ನಟಿ ಆಗ್ಬಿಟ್ರು. ಈಗ ಸಾಕಷ್ಟು ಐಟಮ್ ಸಾಂಗ್ಗಳಲ್ಲೂ ಕೂಡ ನಟಿಸಿದ್ರು. ಬಟ್ ಅವರ ವೈಯಕ್ತಿಕ ಜೀವನ ಸಾಕಷ್ಟು ನೊಂದು ಬೆಂದಿರುವಂತಹ ಜೀವ ಅದು. ಅಷ್ಟೇ ಟೈಮನ್ನು ತೆಗೆದುಕೊಂಡು ಅದರಿಂದ ಆಚೆ ಬಂದು ಮಾನಸಿಕವಾಗಿ ಕುಗ್ಗಿರುವಂತಹ ಆಕೆಯ ಮನಸ್ಸು ಇದೀಗ ಸಾಕಷ್ಟು ಹೊರಬಂದು ಅದರಿಂದ ಒಂದಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ ಆರಂಭದಲ್ಲಿ ಡಿವೋರ್ಸ್ ಬಗ್ಗೆ ಅವರ ಮಾಜಿ ಪತಿ ನಾಗಚೈತನ್ಯ ಮತ್ತು ಸಮಂತಾ ಫ್ಯಾನ್ಸ್ ನಡುವೆ ದೊಡ್ಡ ವಾರ್ ನಡೆದಿತ್ತು. ಇದರಿಂದ ಮನನೊಂದು ಸಮಂತಾ ಕೋರ್ಟ್ಗೆ ಹೋಗಿದ್ರು. ಆ ಬಳಿಕ ಸಪರೇಷನ್ನಿಂದ ಮಾನಸಿಕವಾಗಿ ಮನಸ್ಸಿಗಾದ ಗಾಯ, ಡಿವೋರ್ಸ್ಗಳಿಗೆ ಸಮಾಜದಲ್ಲಿ ನಿಲುವುಗಳ ಆಯ್ಕೆಯ ಬಗ್ಗೆ, ಆಕೆಯ ಜನ ಟ್ರೀಟ್ ಮಾಡೋ ರೀತಿಯ ಬಗ್ಗೆ ಒಂದಷ್ಟು ತಲೆ ಕೆಡಿಸ್ಕೊಂಡು ಡಿವೋರ್ಸನ್ನು ಪಡೆದುಕೊಂಡ್ರು. ಆದರೆ ಈಗ ನೇರವಾಗಿಯೇ ಮ್ಯಾಟರ್ಗೆ ಬರೋದಿದ್ರೆ ಕೆಲವೊಬ್ಬ ಮಾತುಗಳು ತನ್ನ ಮನಸ್ಸಿಗೆ ಸಾಕಷ್ಟು ಗಾಯ ಮಾಡ್ತಿವೆ. ಆ ವಿಷಯ ನಡೆದು ಹೋದ್ರೂ ಕೂಡ ಅದ್ರ ಬಗ್ಗೆಯೇ ಜನ ಸಮಂತ ಪೋಸ್ಟ್ ಮಾಡಿದ ಯಾವುದೇ ಪೋಸ್ಟ್ಗಳಿಗೂ ಆ ರೀತಿಯ ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ. ಈಗ ವಿಷಯ ಏನಪ್ಪಾ ಅಂದ್ರೆ, ಸಮಂತಾಗೆ ಸಾಕಷ್ಟು ವಿಷಯಗಳಲ್ಲಿ, ಆದರೆ ನೀನು ಸೆಕೆಂಡ್ ಹ್ಯಾಂಡ್ ಈ ರೀತಿ ಒಂದಷ್ಟು ವಿಷಯಗಳಲ್ಲಿ ಸಮಂತಾ ಅವರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ ಸಾಕಷ್ಟು ನೋಡಿ ಇಷ್ಟೆಲ್ಲ ಮಾ ಅನುಭವಿಸಿರುವಂತಹ ಸಮಂತಾ ಅವರಿಗೆ ಈ ಚಿಕ್ಕ ಒಂದು ಕಮೆಂಟ್ ಅವರಿಗೆ ಬೇಜಾರಾಗೋದಿಲ್ಲ. ಸದ್ಯ ಯಾಕೆ ಇಷ್ಟೊಂದು ಮಾತನಾಡ್ತಿದ್ದಾರೆ, ಮುಗಿದೋಗಿದ್ರ ವಿಚಾರ ಬಗ್ಗೂ ಮಾತಾಡ್ತಿದ್ದಾರಲ್ಲ ಅಂತ ಇದೀಗ ಪರೋಕ್ಷವಾಗಿಯೇ ಟಾಂಟ್ ಕೊಟ್ಟಿದ್ದಾರೆ. ಕೆಲವರಿಗೆ ಲೈಫ್ ಲೀಡ್ ಮಾಡೋದೇ ಇದರಿಂದ ಹೊರಬಹುದು ಅಂತ ಸಾಕಷ್ಟು ಬೆಸ್ಟ್ ಒಂದಷ್ಟು ಹೆಣ್ಣುಮಕ್ಕಳಿಗೂ ಕೂಡ ಒಂದಷ್ಟು ಒಳ್ಳೆ ಉದಾಹರಣೆ ಆಗಿದ್ದಾರೆ ಅಂತ ಹೇಳಬಹುದು ಸಮಂತಾ. ಸದ್ಯ ಅವರ ಲೈಫಲ್ಲಿ, ಅವರ ಜೀವನ, ಅವರ ಕರಿಯರಲ್ಲಿ ಸಾಕಷ್ಟು ಬ್ಯುಸಿಯಾಗಿದ್ದಾರೆ ಫಿಲಮ್ ಇಂಡಸ್ಟ್ರಿಯಲ್ಲಿ. ಇದೇ ರೀತಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆದರೆ ನಮ್ಮ ಜನಕ್ಕೆ ನಾವು ಹೇಳೋದು ಒಂದು, ಮುಗಿದ ಹೋದ ಒಂದು ವಿಷಯವನ್ನ ಮತ್ತೆ ಕೆದರುವುದು ತಪ್ಪು ಅಂತ ನನ್ನ ಒಪಿನಿಯನು. ದಯವಿಟ್ಟು ನೀವು ಕೂಡ ಬೇರೆಯವರ ಲೈಫ್ ಮುಗಿದು ಹೋದ ಮೇಲೂ ಕೂಡ ಅದ್ರ ಬಗ್ಗೆ ಮಾತನಾಡೋದು ಬೇಡ. ಅವರವರ ಜೀವನ ಅವರವರ ಒಂದು ಪರ್ಸ್ನಲ್ ಅವರವರೇ ಸರಿ ಮಾಡ್ಕೊಂಡಿದ್ದಾರೆ, ಅದನ್ನು ಮುಗಿದೋಗಿರೋದು. ಸದ್ಯ ನೀವು ಯಾರು ಕೂಡ ಅದ್ರ ಬಗ್ಗೆ ಮಾತನಾಡೋದು ತಪ್ಪು ಅಂತ ಹೇಳ್ತಾ ಇರೋದು. ಯಾರು ಕಮೆಂಟ್ ಮಾಡ್ತಿದ್ದಾರೆ ಬ್ಯಾಡಾಗಿ ಅವ್ರಿಗೆ. ಸೊ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಒಂದಷ್ಟು ವಿಷಯಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ.